ಹಲೋ, ನಮಸ್ತೆ ಎಲ್ಲರಿಗೂ, Jalaja Kannadathi YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಒತ್ತು ಶಾವಿಗೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒತ್ತು ಶಾವಿಗೆ ಮಾಡೋದಕ್ಕೆ ತುಂಬಾ ಈಸಿ, ತುಂಬ ಟ್ರೆಡಿಷನಲ್ಲಾಗಿ ಮಾಡೋವಂಥದ್ದು ಇದು. ಅಲ್ಲದೆ ನಮ್ಮ ಅಜ್ಜಿ ಕಾಲದಲ್ಲಿ ಮಾಡೋ ಮಾಡ್ತಾಯಿದ್ರು ಒತ್ತು ಶಾವಿಗೆನ. ಸೊ ಈಗ ಹೇಗೆ ಮಾಡ್ತಾರೆ ಅಂತ ನೋಡೋಣ ಬನ್ನಿ, ಹೇಗೆ ಮಾಡೋದು ಅಂತ. ಈಗ ಫಸ್ಟ್ ಇಲ್ಲಿ ನಾನು ತೆಂಗಿನಕಾಯಿನ, ಹಸಿ ತೆಂಗಿನಕಾಯಿ ಆಗಿರಬೇಕು, ಒಂದು ಒಂದು ಕಪ್ಪಷ್ಟು ನಾನು ತುರ್ಕೊಂಡು ಜಾರ್ನಲ್ಲಿ ಹಾಕ್ಕೊಂಡಿದ್ದೀನಿ ಆಲ್ರೆಡಿ. ನಂತರ ಇಲ್ಲಿ ಕಡಲೆ, ಹುರ್ಗಡ್ಲೆನ ಒಂದೆರಡು ಸ್ಪೂನಷ್ಟು ಹಾಕ್ಕೊಳ್ಳೋಣ. ನಂತರ ಇಲ್ಲಿ ಏಲಕ್ಕಿ, ಇದಕ್ಕೆ ನಿಮಗೆ ಬೇಕು ಅಂದರೆ ಗಸಗಸೆಯನ್ನು ಆ್ಯಡ್ ಮಾಡ್ಕೊಳ್ಳಿ, ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನಂತರ ಇಲ್ಲಿ ನಾನು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲವನ್ನು ತೊಗೊಂಡು ಈ ಥರ ಕುಟ್ಕೊಂಡು, ಬೇಗ ಕುಟ್ಕೊಂಡ್ರೆ ಇನ್ನೇನಿಲ್ಲ, ಬೇಗ ಕರಗುತ್ತೆ ಬೆಲ್ಲ ಅಂತ. ಈಗ ಇದನ್ನು ನಾವು ಪಾಕ ತಗೋಬೇಕಲ್ವ, ನಾವು ಒತ್ತು ಶಾವಿಗೆಗೆ ಸ್ವೀಟ್ ನಾವು ಬಳಸೋದ್ರಿಂದ ಇದು ಸ್ವಲ್ಪ ಬೇಗ ಕರಗ್ಕೊಳ್ಳಿ ಅಂತ ನಾನು ಈ ರೀತಿ ಮಾಡಿದ್ದೀನಿ. ಇಲ್ಲಾಂದರೆ ಹಾಗೆ ಹಾಕಿದ್ರೆ ಬೇಗ ಕರಗೋದಿಲ್ಲ, ಅದಕ್ಕೋಸ್ಕರ ಈಗ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನಾವು ರುಬ್ಕೊಳ್ಳೋಣ ಕಾಯನ್ನು, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡಿದ್ದೀನಿ. ನಂತರ ನಂತರ ಇಲ್ಲಿ ಮುದ್ದೆ ಮಾಡೋದಕ್ಕೆ ನಾವು ಒತ್ತು ಶಾವಿಗೆಗೆ ಮುದ್ದೆ ಮಾಡ್ಕೋಬೇಕು ಫಸ್ಟು. ಅದಕ್ಕೋಸ್ಕರ ನಾನು ಈ ಕಪ್ಪಲ್ಲಿ, ನಾನು ಈ ಬೌಲಲ್ಲಿ ನಾನು ಒಂದು ಬೌಲಷ್ಟು ನಾನು ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು ಬೌಲ್ಗೆ ನೀವು ಎರಡು ಬೌಲಷ್ಟು ನೀವು ನೀರನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ನೀರನ್ನು ಹಾಕ್ಕೊಂಡಿದ್ದೀನಲ್ವ, ಈಗ ಒಂಚೂರು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡ್ರೆ ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ. ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಅಷ್ಟೇ ಟೇಸ್ಟು, ಟೇಸ್ಟ್ಗೋಸ್ಕರ. ಅಂದರೆ ತುಂಬ ಸೊಪ್ಪು ಸೊಪ್ಪೆ ಇರಲ್ಲ ಅಂತ ಒತ್ತು ಶಾವಿಗೆ. ಸೊ ಈಗ ಬೇಗ ಉಕ್ಕು ಬರಲಿ ಅಂತ ನಾವು ಒಂದು ಸ್ವಲ್ಪ ಹಿಟ್ಟನ್ನು ಒಂದು ಈ ಥರ ಉದುರಿಸ್ಕೋಬೇಕು. ಅಂದರೆ ನಾವು ಇದು ಉರಿತಾ ಉರಿತಾ ಬೇಗ ಉಕ್ಕು ಬಂದ್ಬಿಡುತ್ತೆ. ಆವಾಗ ನೀಟಾಗಿ ನಾವು ಅಕ್ಕಿ ಹಿಟ್ಟನ್ನು ಬೇಗ ಹಾಕ್ಕೋಬೋದು ಅಂತ. ಇಲ್ಲಿ ಪಕ್ಕದಲ್ಲಿ ನಾವು ಬೆಲ್ಲನ ತೋರಿಸಿದ್ನಲ್ಲ, ಈಗ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಇದು ಅಷ್ಟೇ ಬೇಗ ಕರಿಕೊಳ್ಳುತ್ತೆ. ನಂತರ ನಾವೇನು ರುಬ್ಕೊಂಡಿದ್ವಿ ಇದನ್ನು ನಾವು ಮಿಕ್ಸಿ ಜಾರ್ನಲ್ಲಿ ತೆಂಗಿನಕಾಯಿ ಎಲ್ಲ ಹಾಕ್ಕೊಂಡು ರುಬ್ಕೊಂಡಿದ್ವಲ್ಲ, ಆಮೇಲೆ ಇದರಲ್ಲಿ ಹಾಕ್ಕೋಬೇಕು. ನೋಡಿ, ಈಗ ಉಕ್ಕು ಬಂದಿದೆ. ಈಗ ಹಾಕ್ತಾ ಇದ್ದೀನಿ, ನೋಡಿಕೊಂಡು ಹಾಕ್ಕೋಬೇಕು ಹಿಟ್ಟನ್ನು. ಈಗ ಹಾಕಿದ್ದೀನಿ, ನೋಡೋಣ ಕರೆಕ್ಟ್ ಹದಕ್ಕಾಗುತ್ತೇನ ಅಂತ. ಇಲ್ಲ, ಇನ್ನೊಂದು ಸ್ವಲ್ಪ ಹಾಕಬೇಕು.
ಸ್ವಲ್ಪ ಗಟ್ಟಿ ಇರಬೇಕು ಹಿಟ್ಟು. ಗಟ್ಟಿ ಇದ್ದಷ್ಟು ಶಾವಿಗೆ ಬೇಗ ನಾವು ಪಾನಕ ಹಾಕಿದ ತಕ್ಷಣ ಅದು ಎಲ್ಲ ಮಿಕ್ಸ್ ಆಗೋದಿಲ್ಲ, ಹಾಗಾಗೇ ನೂಡಲ್ಸ್ ಥರ ಹಾಗಾಗೆ ಇರುತ್ತೆ. ಆ ಥರ ಇದ್ರೇ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾವು ಈ ಟೈಮಲ್ಲಿ ಒಂದೆರಡು ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೋತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಉದುರುದ್ರಾಗಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೋಸ್ಕರ ತುಪ್ಪವನ್ನು ಹಾಕ್ಕೊಳ್ಳಿ. ಇದು ಮನೆ ತುಪ್ಪ ಆಗಿರೋದ್ರಿಂದ ನಾನು ಜಾಸ್ತಿಯನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಅಂಗಡಿ ತುಪ್ಪನೂ ಚೆನ್ನಾಗಿರುತ್ತೆ, ಬಟ್ ಮನೆ ಮಾಡಿದ್ರೆ ಇನ್ನೂ ಒಳ್ಳೇದಲ್ವ ಆರೋಗ್ಯಕ್ಕೆ. ಅದಕ್ಕೋಸ್ಕರ ನಾನು ಮನೆ ತುಪ್ಪನೇ ಹಾಕಿದ್ದೀನಿ. ನಾವು ಆವಾಗಲೇ ಹೇಳಿದ್ನಲ್ಲ, ಪಕ್ಕದಲ್ಲಿ ಬೆಲ್ಲವನ್ನು ಕರ್ಗಕ್ಕೆ ಇಟ್ಟಿದ್ನಲ್ಲ, ಇದು ಬೆಲ್ಲ ಎಲ್ಲ ಚೆನ್ನಾಗಿ ಕರಿಕೊಂಡಿದೆ. ಈಗ ನಾವು ರುಬ್ಕೊಂಡಿದ್ವಲ್ಲ ತೆಂಗಿನಕಾಯಿನ, ಇದರಲ್ಲಿ ಹಾಕ್ಕೊಳ್ಳೋಣ. ಇದರಲ್ಲಿ ಹಾಕ್ಕೊಂಡು ಹಾಗೇನೆ ಒಂದು ಎರಡು ನಿಮಿಷ ಇದರಲ್ಲೇ ಸ್ವಲ್ಪ ಕುದಿಸ್ಕೊಂಡ್ರೆ, ನಾವು ಹಸಿ ತೆಂಗಿನಕಾಯಿ ಹಾಕಿರ್ತೀವಲ್ಲ, ಕುದಿಸ್ಕೋಬೇಕು ಅಷ್ಟೇ. ಇದೇ ಪಾನಕವನ್ನು ಇದರ ಜಾರ್ನಲ್ಲಿ ಹಾಕ್ಕೊಂಡು ಸ್ವಲ್ಪ ಈ ರೀತಿ ಮಾಡಿಕೊಂಡು ಹಾಕ್ಕೊಳ್ಳಿ ಅಷ್ಟೇ, ನೀರನ್ನು ಹಾಕ್ಕೋಬಾರ್ದು. ಈ ಥರ ಕುದಿಸ್ಕೊಂಡ್ರೆ ಇನ್ನೂ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಕುದ್ ನಂತರ ಕಲರ್ ಗೊತ್ತಾಗುತ್ತೆ ನಿಮಗೆ. ಅದು ತೆಂಗಿನಕಾಯಿ ಹಾಕಿದ ತಕ್ಷಣ ವೈಟ್ ವೈಟಾಗಿರುತ್ತೆ. ನಂತರ ಈ ಕಲರ್ ಬಂದ ಮೇಲೆ ನಾವು ಆಫ್ ಮಾಡಿದ್ರೆ ಸಾಕು, ಪಾನಕ ರೆಡಿ ಆಗುತ್ತೆ. ಇಲ್ಲ ಆಲ್ರೆಡಿ ನಾನು ಇಲ್ಲ ಆಲ್ರೆಡಿ ನಾನು ಮುದ್ದೆನ ನೋಡಿ ಎಷ್ಟು ನೀಟಾಗಿ ಇದಾಗಿದೆ ಅಂದರೆ ಮುದ್ದೆ ಅಷ್ಟು ಸ್ಪಂಜ್ ಥರ ಚೆನ್ನಾಗಿ ಬಂದಿದೆ. ನೋಡಿ, ತೋರಿಸ್ತೀನಿ ಒಂದು ಸ್ವಲ್ಪ. ಈ ಥರ ಅಂಟ್ಕೋಬಾರ್ದು, ಇಷ್ಟು ಹದವಾಗಿದ್ದರೆ ಇದು ಶಾವಿಗೆ ಒತ್ತು ಶಾವಿಗೆ ಚೆನ್ನಾಗಿರುತ್ತೆ. ಆಲ್ರೆಡಿ ನಾನು ತೊಳಸ್ಕೊಂಡಿದ್ದೀನಿ ಇದನ್ನು. ಈ ರೀತಿ ಹದವಾಗಿರಬೇಕು ಹಿಟ್ಟು. ಸ್ವಲ್ಪ ಆದಷ್ಟು ಸ್ವಲ್ಪ ಬಿಸಿ ಇದ್ದಾಗಲೇ ನಾವು ಶಾವಿಗೆನ ನಾನು ಶಾವಿಗೆ ಒತ್ತ ಇದರಲ್ಲಿ ತಗೊಂಡು ನಾವು ಒತ್ಕೋಬೇಕು. ನಂತರ ನಾವು ಸ್ಟೀಮನ್ನು ಇಟ್ಕೊಳ್ಳೋಣ. ಸ್ಟೀಮ್ ಇಕ್ಕೋದ್ರಿಂದ ಇನ್ನೂ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ ನಿಮಗೆ ತಿನ್ನೋದಕ್ಕೆ. ನೀವು ಪಾನಕ ಹಾಕಿದ ತಕ್ಷಣ ಅದು ಮುದ್ದೆ ಮುದ್ದೆ ಆಗೋದಿಲ್ಲ. ನೋಡಿ, ನಾನು ಚಕ್ಲಿ ಒಳ್ಳೆ ಇದು ಬೇಸನ್ನು ತಗೊಂಡಿದ್ದೀನಿ. ಇದು ಈ ಥರ ನಾವು ಪ್ಲೇಟನ್ನು ಹಾಕ್ಕೊಂಡು ಈಗ ಇದು ಹಿಟ್ಟನ್ನು ಇಟ್ಕೊಂಡು ನಾವು ಒತ್ಕೊಳ್ಳೋಣ. ಈಗ ನೋಡಿ, ಈ ಥರ ಎಲ್ಲವನ್ನು ಈ ಥರ ಮಾಡಿಕೊಂಡು ನಂತರ ನಾವು ಸ್ಟೀಮನ್ನು ಇಟ್ಕೋಬೇಕು. ಹಬೆಯಲ್ಲಿ ಇಟ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ, ಉದುರುದ್ರಾಗಿ ಶಾವಿಗೆ ಚೆನ್ನಾಗಿರ್ತವೆ. ನೋಡಿ, ಎಲ್ಲವನ್ನು ಈ ಥರ ಒತ್ಕೊಂಡಿದ್ದೀವಿ. ಈಗ ನಾವು ಇಡ್ಲಿ ಪಾತ್ರೆಗೆ ನಾವು ಸ್ಟ್ಯಾಂಡಿಗೆ ಜೋಡಿಸ್ಕೊಳ್ಳೋಣ. ಈ ರೀತಿ ನಾವು ಸ್ಟೀಮ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೇನೂ ತಿನ್ಬೋದು, ಬಟ್ ಸ್ಟೀಮ್ ಮಾಡಿದ್ರೆ ತುಂಬ ಒಳ್ಳೆಯದು. ಈ ಥರ ಜೋಡಿಸ್ಕೊಂಡು ನಾವು ಇಡ್ಲಿ ಪಾತ್ರೆಯಲ್ಲಿ ಒಂದು ಹತ್ತು ನಿಮಿಷ ನಾವು ಸ್ಟೀಮ್ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಮತ್ತು ಉದುರುದ್ರಾಗಿ ಶಾವಿಗೆ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ತುಂಬ ಇಷ್ಟಪಟ್ಟು ತಿಂತಾರೆ ಆ ರೀತಿ ಇದ್ದರೆ. ನೋಡಿ, ಈಗ ಇಡ್ಲಿ ಪಾತ್ರೆಗೆ ನಾನು ಒಂದು ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಆಲ್ರೆಡಿ ಸ್ಟವ್ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇಡ್ಲಿ ಪಾತ್ರೆಯಲ್ಲಿ ನಾವು ಶಾವಿಗೆನ ಉತ್ಕೊಂಡಿದ್ವಲ್ಲ, ಇದರಲ್ಲಿ ಹಾಕ್ಕೊಳ್ಳೋಣ. ಈಗ ಕ್ಲೋಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಇದರಲ್ಲೇ ಸ್ಟೀಮ್ ಆಗೋಕ್ಕೆ ಬಿಡಬೇಕು.
ಇದು ನಾನು ಶಾವಿಗೆ ಮೇಲೆ ಪೌಡ್ರ್ ಹಾಕೋದು ವಿಡಿಯೋ ಸ್ಕಿಪ್ ಆಗಿದೆ. ಹುರ್ಗಡ್ಲೆ ಮತ್ತು ಕಡಲೆ ಬೀಜನ ಹುರ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಶಾವಿಗೆ ಮೇಲೆ ಇದು ಪಾನಕ ಮತ್ತು ಪೌಡ್ರನ್ನು ಹಾಕ್ಕೊಂಡು ತಿನ್ನಬೇಕು. ತುಂಬಾ ಚೆನ್ನಾಗಿದೆ. ನೀವು ಒಮ್ಮೆ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಹೊಸ ವಿಡಿಯೋ ಜೊತೆ ಬರ್ತೀನಿ. Thank you.